ಅಂತ ಹೇಳಿ ನಮ್ಮಂತ ಹುಡುಗಿಯರು ಬರ್ತಾರಲ್ಲ, ಅದಕ್ಕೆ ನೀವು ಜಾಸ್ತಿ ಮೇಕಪ್ ಮಾಡ್ಕೋತೀರಿ.
ಓ ಬಂದಿ ನೀ?
ಹೌದು.
ಓ ನಗತಾಳ ನಗತಾಳ. ಓ ಹೆಣ್ಣು ಮಗು, ಹೆಣ್ಣು ಮಗು.
ಓಯ್ ಗಂಡ್ಮಗು, ಗಂಡ್ಮಗು.
ಶೆಡ್ಡಿಗೆ ಬಾ, ಶೆಡ್ಡಿಗೆ.
ನಾ ಬರಂಗಿಲ್ಲ, ಬರುವಾಗ ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀನಿ.
ಯಾರು ಕರ್ಕೊಂಡ್ ಬರ್ತಿ?
ನಮ್ಮ ಅಜ್ಜಿನ ಕರ್ಕೊಂಡ್ ಬರ್ತೀನಿ.
ನಾನು ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ.
ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ. ಅದ್ರಾಗ ಏನೈತಿ, ಒಂದಿದ್ರು ಒಂದ್ ಅದಾವ ನಮ್ಮ.
ಅಯ್ಯ ಅಲ್ಲ, ಅಷ್ಟು ಧೈರ್ಯ ಇರ್ಬೇಕಲ್ಲ ನಿಮಗ.
ಏನು ಧೈರ್ಯ? ಊರಾಗ ಸೇರಿ ದಾಟಿ ಅನ್ನೋ ಮೊದಲೇ ಬುರ್ನಾಪುರ ಇವತ್ತಿದು. ಒಟ್ಟು ಹುಡುಗರು ನಮ್ಮದಾವ ಇಲ್ಲಿ. ಕೊಯ್ ಅಂದ್ರೆ ಕೊಡ್ಲಿನ
ಅಯ್ಯ, ನಾನು ಪಕ್ಕದಾಗ ಬಿಜಾಪುರ ಹುಡುಗಿದ್ದೀನ.
ಪಕ್ಕದಾಗ.
ಹಾ,
ಆದ್ರೂ ಸ್ವಲ್ಪ ದೂರ ಹಾಕಿ ಬಿಡು ನೀ ನಮ್ಗಿಂತ.
ಯಾರು ಹೇಳಿದ್ರು ಸ್ಟ್ರಾಂಗ್ ಅದಿರ ಅಂತ ನೀವು?
ನೀವು ಹೊಡಸ ನೋಡೋ ಚಪ್ಪಾಳಿ ಎಲ್ಲಿದ್ರಿ ಇವ? ಕಾಣವಲ್ರಿ. ಆಧಾರ್ ಕಾರ್ಡ್ ಎಲ್ಲಿದ್ರಿ ಇವ? ಅಕ್ಕನ ಬಳಗ ಅದಿರಿ. ಒಲ್ಲಿ ಒಲ್ಲಿ
ಏನ ಮಂದಿ ಬರ್ಲಿ, ಸೌಂಡ್ ಚಪ್ಪಾಳೆ ಕೊಡ್ರಿ. ಹಾ, ನಮ್ಮ ಹೆಣ್ಮಕ್ಳು ಲೇಡಿ ಟೈಗರ್ಸ್,
ಬಿಡ್ರಿ ಬಿಡ್ರಿ. ನಾಳೆ ಸಾಕಿ ಹೊಟ್ಟೆ ಸಾಕು, ನಾಳೆ ರೊಟ್ಟಿ ಅದು ಬಡಿದಿರ್ತೈತಿ. ಬಿಡ್ರಿ, ಬಡ್ಯಾಕ ಹೋಗ್ಬೇಡ್ರಿ.
ಅದಕ್ಕೆ ನಾವು ಅಷ್ಟು ಸ್ಟ್ರಾಂಗ್ ಅದೀವಿ ಅಂತ.
ಏನ್ ಸ್ಟ್ರಾಂಗ್ ಅಂತೀರಿ ನೀವು?
ಹೌದಿಲ್ರಿ? ಎದಕ್ಕಂತಾರ್ರಿ ಹೆಣ್ಮಕ್ಳು ಸ್ಟ್ರಾಂಗ್ ಗುರ್ರ ಅಂತ ಸುಮ್ ಹೇಳಿರನ ಮತ್ ಹಿರಿಯರು.
ಹ್ಞೂ, ಯಾವ ಬಸ್ ಫ್ರೀ ಮಾಡ್ಯಾರತ್ತ ತಿಂಗಳಿಗೆ 20 ಸಲ ತವ್ರ ಮನೆಗೆ ಹೋಗ್ಬ್ಯಾಡ್ರಿ, ಮನ್ಯಾಗ ಯಜಮಾನ್ ಕಡೆನೂ ಲಕ್ಷ ಇರ್ಲಿ. ಯಾಕಂದ್ರೆ ಅವ್ರಿಗೂ ಹಳಿ ಡೌಗಳು ನೆನಪಾಗಿ ಆಧಾರ್ ಕಾರ್ಡ್ ಫ್ರೀ ಅದಾವ, ಈ ಕಡೆ ಕರ್ಸ್ಬಾರ್ದಂತ.
ಅಯ್ಯ, ಅವ್ರಿಗೆ ಅಷ್ಟು ಬರಾಕ ಧೈರ್ಯ ಬೇಕಲ್ಲ, ನಾವ್ ಯಾಕಂದ್ರ ನಾವ್ ಇರ್ತೀವಲ್ಲ.
ಏನ್ ಮಾಡ್ತೀರಿ? ಬಸ್ಸಿಗೆ ಹತ್ತದ ಹತ್ತಿರಿವ, ಬಾಗಲತ್ತು ಮಾಡಿರ್ತಾರ, ಬಾಗಲ ಹತ್ತು ಕೆಲಸ ಮಾಡ್ರಿ.
ಹಾ, ಧೈರ್ಯ ಬೇಕು ಅವ್ರಿಗೆ.
ಕಿಡಿಕ್ಯಂದ ಯಾರು ಹತ್ತಬೇಡ್ರಿ. ಮೊನ್ನೆ ಕೊಪ್ಪಳ ಹತ್ತಾರ ನೋಡ್ರಿ, 1.5 ಕ್ವಿಂಟಲ್ ಹೆಣ್ಮಗಳು ಕಿಡಿಕ್ಯಂದ ಹತ್ಲಾಕ ಹೋಗಿ ನಡ್ಬಾರ ಸಿಗ್ ಬಿದ್ದಿದ್ಳವ. ಹ್ಞೂ, JCB ತಂದು ಕೆದರ್ಸ್ಬಾರ್ದತ್ತ ಆಮೇಲೆ.
ಅಲ್ಲ, ನಮ್ಮ ಧೈರ್ಯ ಮಾಡಿ ಹಬ್ಬತಿರನ್ನ ನೀವು?
ಅದ ಧೈರ್ಯ ಭಾಳ ಐತಿ ನಿಮ್ಗೆ.
ಅటు ಧೈರ್ಯ ಐತಿಲ್ಲ ನಿಮಗ?
ಏನ್ ಹೆಣ್ಮಕ್ಳು ಏನು ಸ್ಟ್ರಾಂಗ್, ಎದರಾಗ ಎತ್ತದ್ರಿ ನೀವು?
ಅಯ್ಯ, ಗೊತ್ತಿಲ್ಲನ, ನಾವ್ ಎಲ್ಲಾದ್ರಾಗ ಹೆಚ್ಚದಿ ನಾವು.
ಏ ಗೊತ್ತಿರ ಎದರಾಗ ಅದೇ ಬೇಕಲ್ಲ. ಅದೇ ಗಂಡಸರು ಹುಡುಗರು ಹಂಗೆ ನೀವು ಹಾಕೊಳಕತ್ತೀರಿ, ನಿಮ್ಮ ಹಂಗೆ ಹೆಣ್ಮಕ್ಳಿಗೆ ಬರ್ಲಾಕತ್ತ.
ಅದೇ ನಮ್ಮ ಲೇಟೆಸ್ಟ್ ಹೆಣ್ಮಕ್ಳು.
ಎದರಾಗ ಹೆಚ್ಚದಿರಿ?
ನಾವು ಈಗ ಎಲ್ಲಾದ್ರಾಗನು ಹೆಚ್ಚದಿ ನಾವ್. ಯಾಕತ್ ಕೇಳ, ಈಗ ನಮ್ದೇ ರಾಜಕೀಯ. ಯಾಕತ್ ಕೇಳ, ಅವಾಗ ನಿಮ್ದ್ ರಾಜಕೀಯ ಇತ್ತು, ಇವಾಗ ನಮ್ದ್ ರಾಜಕೀಯ ಅದ.
ಓ,
ಹೌದಿಲ್ರಿ? ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು.
ಅಂದ್ರ ಬಸ್ ತುಂಬಾ ನೀವೇ ಇರ್ತೀರಿ ನಿಮ್ದರ.
ಹಾ, ಬಸ್ ತುಂಬಾ ನಾವೇ ಇರ್ತೀವಿ.
ಬಾಳ್ ಮೆರಿಬೇಡ್ರಿ, ಬಸ್ನಾಗ ಒಟ್ರು ನೀವೇ ಇರ್ತೀರತ್ತ. ನಿಮ್ಮ ಅವ್ನು ನಿಮ್ನ ಹೆಂಗ ಹಳ್ಳಕ್ಕೆ ಕೆಡೋಬೇಕತ್ತ ಡ್ರೈವರ್ ನಮ್ ಗಂಡಸ್ ಮಗದನ.
ಅಯ್ಯ, ನಮ್ಗೂ ಡ್ರೈವಿಂಗ್ ಬರ್ತೈತಿ. ಹಲೋ, ಎಕ್ಸ್ಕ್ಯೂಸ್ ಮೀ, ನಮ್ಗೂ ಡ್ರೈವಿಂಗ್ ಬರ್ತೈತಿ ಮಾಡಾಕ. ನಿಮ್ಗೆ ನೀವು ಬರ್ಲಿಲ್ಲ ಅವಶ್ಯಕತೆ ಇಲ್ಲ ನಮಗ.
ನಿಮ್ ಕೈಯಾಗ ಕೊಡಂಗಿಲ್ಲ ಅವನು ಸ್ಟೇರಿಂಗ್, ನಿಮ್ ಕೈಯಾಗ ಬಿಡಂಗಿಲ್ಲ ಅವ ನಾವು ಗಂಡ್ಮಕ್ಳು.
ಬರ್ಲಿಲ್ಲ ಅಂದ್ರೂ ನಡೀತೈತಿ ನಮಗ. ನಮ್ಗೇನ್ ಬರಲಿಲ್ಲ ಹೆಣ್ಮಕ್ಳ, ನಮ್ಗೇನ್ ಬರಂಗಿಲ್ಲ. ಸ್ಕೂಟಿ ಹೊಡಿತೀವಿ, ಕಾರ್ ಹೊಡಿತೀವಿ, ಆಟೋ ಹೊಡಿತೀವಿ, ಬೈಕ್ ಹೊಡಿತೀವಿ, JCB ಹೊಡಿತೀವಿ.
ಎಲ್ಲಾರು ಹೊಡ್ಯಾಕತ್ತಾರಿ ಅವ್ರು.
ನಮ್ಗೇನ್ ಬರಂಗಿಲ್ಲ ಹೇಳ ನೋಡೋಣ. ಹಾ ಮಾವ, ನಮಗೇನ್ ಬರಂಗಿಲ್ಲ.
ಲೈನ್ ಹೊಡಿತಾನ ಮಾವಾಗ.
ಹಾ, ಹಾಯ್.
ಕಾಕ ಒಟ್ಟ ನಗಬೇಡ ನೀ, ಮಳ್ಳ ಮಾಡಿ 3 ಎಕರೆ ಹೊಲ ಎದುರೇನೆ ಕೈ ಹಾಕಬೇಕು ಇದಕ್ಕೆ ನಾವು. ಹ್ಮ್ ಹ್ಮ್ ಮುಟ್ಟಿಗಿಟ್ಟಿ
ಅಯ್ಯ, ಇನ್ನು ನಾವೇ ಕೊಡ್ತೀವಿ, ನೀವೇ ನಮಗೇನ್ ಕೊಡಂಗಿಲ್ಲ. ಕೇಳ್ದವ್ರ ರೊಕ್ಕ ಕೊಡ್ತೀನಿ ನಿಮಗ್ ನಾವು.
ನೀನ ಓ ಒಲ್ಲಿ ಒಲ್ಲಿ.
ನಾವು ಹೌದು.
ಮಾವ ಮೋಸ್ಟ್ಲಿ ಮಾವಗ ಟಾನಿಕ್ ಬಿದ್ದಿರ್ಬೇಕು, ಅದಕ್ಕೆ ಎಷ್ಟು ಹಣದ ಮಾ. ಹೌದು, ಹಾಯ್, ಆರಾಮದಿಲ್ಲ?
ನೀರ್ ಪಕ್ಕ ಒರಿಜಿನಲ್ ಚಾಯ್ಸ್ ಇದ್ದಿರ್ಬೇಕು ಬಿಡಿಯವ ಅದು.
ಆರಾಮದಿ? ನೋಡ, ನಮ್ಮ ಮಾವ ನಾ ಬಂದಿನ ಅಂತ ಮುಂದ್ ಬಂದ್ ನಿಂತಾನ.
ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಂಗಿಲ್ಲ. ಹ್ಞೂ, ಕೈ ಹಾಕಕ್ ಹೋಗ್ಬೇಡ ಅಲ್ಲಿ. ನೀವೇನಿದ್ರೆ ಹೆಣ್ಮಕ್ಳು ಹೆಂಗೆ ಹೆಚ್ಚು ಹೇಳ್ಬೇಕು ನಮ್ಗೆ ಅಟ್ಟ ಇಲ್ಲಿ.
ನೋಡಮ್ಮವ, ಜಾಸ್ತಿ ನನಗೆ ನೋಡ್ಬೇಡ, ನೆದರ್ ಆಗ್ತೈತಿ. ಮೋಸ್ಟ್ಲಿ ನಮ್ಮ ಅಕ್ಕ ಬಂದಿರ್ಲಿಕ್ಕಿಲ್ಲ, ಅದಕ್ಕೆ ನಮ್ಮ ಮಾವ ಅಟ್ಟ ಹಾಯ್ ಹಾಯ್ ಅಂತ ಕೈ ಮಾಡಾತನ. ಎಲ್ರು ಒಂದ್ಸಲ ಮಾಡ್ತಾಬ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಮಾಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ.
ಮಾವ ಮಾವ ನೆದರ್ ಆಗಂಗಿಲ್ಲ, ಗೊತ್ತಾಗ್ಯದ ಅವನಿಗೆ. ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗ್ಬಿಡತ್ತೆ ವಿಚಾರ ಮಾಡಿ ಕೂತಾನ ಇವತ್ತು.
ಮಾವ, ಅಕ್ಕ ಬಂದಾಳೇನ? ಬಂದಿಲ್ಲ ಮೋಸ್ಟ್ಲಿ, ಅದಕ್ಕೆ.